ನಾವು ಯಾವುದೇ ಪಂಕ್ತಿಯ ಪರವಲ್ಲ. UK9 news Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ಈ ಜನ್ಮದ ಪಾಪ ಪುಣ್ಯ ಲೆಕ್ಕ ಹಾಕಿ ಈ ಜನ್ಮದ ಹಣೆ ಬರ ಬರೆಯೋ ದೇವ್ರಿಗಿಂತ ಪಾಠ ಕೇಳದೇ ಇದ್ರು, ಹೋಮ್ವರ್ಕ್ ಮಾಡದೇ ಇದ್ರು, ಅವ್ರ ಬಗ್ಗೆ ಸಗ್ ಮಾತಾಡಿದ್ರು, ಕೆಲವೊಮ್ಮೆ ಅವ್ರ ಆತ್ಮಸಾಕ್ಷಿ ವಿರುದ್ಧವಾಗಿ ನಡ್ಕೊಂಡ್ರು. ನಾವು ಸ್ಕೂಲು ಅಥವಾ ಕಾಲೇಜು ಬಿಟ್ಟು ಹೋಗ್ತಿರ್ಬೇಕಾದ್ರೆ TC ಮೇಲೆ ವಿದ್ಯಾರ್ಥಿಯ ಶೀಲ ಅಥವಾ ಚಾರಿತ್ರ್ಯ ಅಂತ ಬಂದಾಗ ಉತ್ತಮ ಅಥವಾ ಅತ್ಯುತ್ತಮ ಅಂತ ಬರೀತೇನಲ್ವಾ, ಆ ನನ್ನ ಗುರು ಅವರು ಶ್ರೇಷ್ಠ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ.
ಸ್ಥಳ ನಿಯುಕ್ತಿಗೊಂಡ ಪ್ರೌಢಶಾಲೆ ಶಿಕ್ಷಕರಿಗೆ ಕಣ್ಣೀರಿನ ವಿದಾಯ. ಭಾವನಾತ್ಮಕ ಸನ್ನಿವೇಶಕ್ಕೆ ಸಾಕ್ಷಿಯಾದ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ತಾವಂಶಿ ಸರ್ಕಾರಿ ಪ್ರೌಢಶಾಲೆ. ತಾವಂಶಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಕರ ಬೀಳ್ಕೊಡುವಾಗ ಭಾವುಕರಾದ ವಿದ್ಯಾರ್ಥಿಗಳು. ಶಾಲಾ ವಿದ್ಯಾರ್ಥಿಗಳ ಎಸ್ಎಸ್ಎಲ್ಸಿ ಫಲಿತಾಂಶ ಕೂಡ ಉತ್ತಮವಾಗಿ ಬರಲು ಮುಖ್ಯ ಶ್ರಮಿಗಳಾಗಿದ್ದರು. ಇತ್ತೀಚೆಗೆ ತಮ್ಮ ತವರು ಜಿಲ್ಲೆ ವಿಜಯಪುರದ ಬಸವನ ಬಾಗೇವಾಡಿ ತಾಲೂಕಿನ ಕ್ಷೇತ್ರ ಸಮನ್ವಯ ಅಧಿಕಾರಿಯಾಗಿ ಸ್ಥಳ ನಿಯುಕ್ತಿಗೊಂಡ ಪ್ರಯುಕ್ತ ತಾವಂಶಿ ಪ್ರೌಢಶಾಲೆಯಲ್ಲಿ ಎಸ್ಡಿಎಂಸಿ, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಭಾವುಕರಾಗಿ ಕಣ್ಣೀರಿನ ವಿದಾಯ ಮಾಡಿದರು.
ಅಡ್ವಾನ್ಸ್ ಕುರ್ಚಿ ಮೇಲೆ ಬೇರೆ ದೊಡ್ಡ ಕುರ್ಚಿ ಮೇಲೆ ಕೂತಿರ್ಬೇಕು, ಆ ಅಧಿಕಾರ ನಡೆಸಬೇಕು, ಇಂಥ ಮನೋಭಾವ ನನ್ನ ತಲೆಯೊಳಗೆ ಯಾವಾಗೂ ಬರಲಿಲ್ಲ. ಇನ್ನು ಕೆಲಸದ ಬಗ್ಗೆ.
ಕಾಡ್ನ್ಯಾಗ ಹೋದ್ರ ಒಂದನೇ ಮಂತ್ರಿ ಏನ್ ಮಾಡಿದ? ಚಲೋ ಚಲೋ ಹಣ್ಣುಗಳನ್ನ ಬ್ಯಾಗ್ ಹಾಕೊಂಡ್ ಪ್ಯಾಕ್ ಮಾಡಿದ. ಎರಡನೇ ಮಂತ್ರಿ ಅರ್ಧ ಕೆಳಗಿನ ಕೊಳತಿದ್ದು, ಮ್ಯಾಗ ಹಣ್ಣ ಚಲೋ ಹಾಕಿದ. ಮೂರನೇ ಮಂತ್ರಿ ಎಲ್ಲಿ ರಾಜ ನೋಡ್ಲಕ್ ಟೈಮ್ ಐತಿ ಕೇಳಿ ಒಳಗೆಲ್ಲ ಕಟ್ಟಿಗೆ ತಪಲ ಹಾಕಿ ಪ್ಯಾಕ್ ಮಾಡ್ಕೊಂಡ್ ತೊಗೊಂಬಂದ. ಮರುದಿನ ರಾಜರ ಆಸ್ಥಾನಕ್ಕೆ ಬಂದ ಕೂಡಲೇ, ನೀವು ಹಣ್ಣು ತಂದಿರಲ್ಲ, ಈ ಮೂರು ಚೀಲಗಳನ್ನು ತೆಗೆದು ನೋಡ್ಲಿಲ್ಲ ರಾಜ ಅವ. ಏನ್ ಮಾಡಿದ? ಮೂರು ಒಂದು ಕೋಣೆ ಒಳಗ ಅವ್ರು ತಂದಿರ್ತಕ್ಕಂಥ ಚೀಲ ಒಳಗ ಅವ್ರು ಹಾಕಿ ಬಿಡಂದ ಮತ್ತೊಬ್ಬ ಸೇನಾಪತಿ. ಒಂದನೇ ಮಂತ್ರಿ ಚಲೋ ಚೀಲ ತಗೊಂಡು ಹೋಗಿ ಕೋಣೆ ಒಳಗ ಹೋದ. ಎರಡನೇ ಮಂತ್ರಿ ಮ್ಯಾಲಷ್ಟೇ ಚಲೋ ಇದ್ದು, ಕೆಳಗ್ ಕೊಳ್ತಿದ್ದು. ಮೂರನೇ ಮಂತ್ರಿಗೆ ಒಳಗೇನಿತ್ತು? 15 ದಿನ ಬಾಗಲ ತೆಗಿಬೇಡ ಅಂದ್ಬಿಟ್ಟ ಸೇನಾಪತಿ. ಮೂರು ಮಂತ್ರಿಗಳನ್ನ ಹಾಕಿ 15 ದಿನ ಆದ ಒಳಗೆ ತೆಗೆದ್ರ ಬಾಗಲ. ಒಂದನೇ ಮಂತ್ರಿ ಆರಾಮಿದ್ದ, ಆರಾಮಾಗೆ ಬಂದ್ ಹೊರಗೆ. ಯಾಕೆ ಬಂದ? 15 ದಿನ ಸಾಲುವಷ್ಟು ಹಣ್ಣುಗಳಿದ್ದು, ಹಣ್ಣು ಹಂಪಲ ತಿಂದು ಆರಾಮ್ ಬಂದ. ಎರಡನೇ ಮಂತ್ರಿ ರೋಗಿಷ್ಟಾಗಿದ್ದು, ಅರ್ಧ ಚಲೋ ಅರ್ಧ ಕೊಡ್ತಿ ತಿಂದಿದ್ದ. ಮೂರನೇ ಮಂತ್ರಿ ಇಲ್ಲೇ ಸತ್ತಿದ್ದ. ಯಾಕೆ ಸತ್ತವ? ಇಲ್ಲಿ ರಾಜ ಅಂದ್ರ ದೇವ್ರು, ಆ ಮಂತ್ರಿಗಳಂದ್ರ ನಾವಾಗ. ದೇವ್ರೇನ್ ಹೇಳ್ತಾನ, ಯಾವ ರೀತಿ ಮಾರ್ಗದರ್ಶನ ಮಾಡ್ತಾನ, ಆ ರೀತಿ ನಾವು ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ದಾರ ಒಂದೇ ಮಂತ್ರಿಗೆ ನಮ್ಗೆ ಚಲೋನ ಆಕತಿ. ಒಳ್ಳೆ ಕೆಲಸ ಮಾಡ್ರ ಒಳ್ಳೇದಾಕತಿ. ಹಂಗ ಸರ್ ಹೇಳಿರ್ತಕ್ಕಂತ ಒಂದು ಒಳ್ಳೆ ಮಾರ್ಗ ಒಳಗೆ ತಾವೆಲ್ಲ ನಡೆದ್ರ ನಿಮಗೂ ಒಳ್ಳೇದಾಗ್ತದ. ಸರ್ ಈಗ ನೋಡ್ರಿ, ಒಂದು ನನಗೆ ಇಷ್ಟ ಆಗಿಯೂ ಕೂಡ ಸರ್ ಮಾಡಿದ ಮಾತದ್ರು ಸರ್, ಮತ್ತೇನಾದ್ರೂ ನಂಗೆ ತಿಳಿಲಿಕ್ಕಂದ್ರ ಒಬ್ರು BRC coordinator ಆಗಿ ತಾಲೂಕಿಗೆ ಹೋಗ್ತಿದಾರ, ಅವ್ರ ಏನಂತಾರ, ಸರ್ ನನಗೆ ಏನಾದ್ರೂ ಐಡಿಯಾ ಬರ್ಲಿಕ್ಕಂದ್ರ ನೀವು ನಂಗೆ ಹೇಳ್ಬೇಕ್ರಿ ಸರ್ ಅಂದ್ರು. ಸರ್ ನೀವೇ ನಮ್ಗೆ ಹೇಳ್ಬೇಕು. ಈಗ BRC coordinator ಅಧೀನ ಒಳಗೆ ನಾವು ಕೆಲಸ ಮಾಡ್ತಾ ಇದೀವಿ, ನಾವು 24 ಜನ. ನಮ್ಮ 24 ಜನ ಇಡೀ ತಾಲೂಕಿನ ಮೇಲಾಧಿಕಾರಿಗಳು ಅವ್ರು ಹೋಗ್ತಿದಾರ. ಅವರು ನನಗೆ ನೀವು ಸರ್ ನೀವೇನಾದ್ರೂ ನಮ್ಗೆ ತಿಳಿಲಿಕ್ಕೆ ಮಾರ್ಗದರ್ಶನ ಮಾಡಿರ್ತಾರ. ಆದ್ರ ಈ ವೇದಿಕೆ ಮುಖಾಂತರ ಹೇಳ್ತಾ ಇದೀವಿ, ಸರ್ ಮಾರ್ಗದರ್ಶನ ಸರ್ದಿಂದ ಕಲ್ತದ್ದು ಬಹಳ ಅಂದ್ರೆ ಬಹಳ ಅದ ನಾವು. ಯಾವ ಮನುಷ್ಯ ಅದು ಸೂಜಿ ತುದಿ ಒಳಗೆ ದಾರ
Bureau report Abbas Mulla, UK9 Kagwad.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.